ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಿಮಗೆಲ್ಲರಿಗೂ ನಮ್ಮ ಸ್ಪರ್ಧಾ ಕರ್ನಾಟಕ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. CTI Commercial Tax Inspector Exam 21-1-2024ರಲ್ಲಿ ನಡೆದಂತಹ ಒಂದು GS ಪ್ರಶ್ನೆ ಪತ್ರಿಕೆಯಲ್ಲಿದ್ದಂಥ HISTORY ಪ್ರಶ್ನೆಗಳಿಗೆ ಒಂದು ತಾತ್ಕಾಲಿಕ ಕೀ ಉತ್ತರವನ್ನು ನೀಡೋದಕ್ಕೆ ನಮ್ಮ ಸ್ಪರ್ಧಾ ಕರ್ನಾಟಕ ಯೂಟ್ಯೂಬ್ ಚಾನಲಲ್ಲಿ ನಾನು ಪ್ರಯತ್ನ ಪಡ್ತಾ ಇದ್ದೇನೆ. ಎಸ್, ಹಾಗಾದರೆ ಪ್ರಶ್ನೆಗಳು ಹೇಗೆ ಬಂದಿದೆ, ಮಾಡರ್ನ್ HISTORY ಮತ್ತು ಅಪ್ಲೈಡ್ ಪ್ರಶ್ನೆಗಳು ಹೇಗೆಲ್ಲ ಇದೆ ಅಂತಕ್ಕಂಥದ್ದು ಒಂದೊಂದೇ ಆಗಿ ವಿಚಾರ ಮಾಡ್ತಾ ಬರೋಣ. ಎಸ್, 1857ರ ದಂಗೆಗೆ ಸಂಬಂಧಿಸಿದಂತೆ ಕೆಳಗಿನ ಪಟ್ಟಿಗಳನ್ನು ಹೊಂದಿಸಿ ಅಂತ ಇದೆ. ಲೈಕ್ this, ಈ ಥರ ಪ್ರಶ್ನೆಗಳು ಬಂದಾಗ ನೀವು ತಪ್ಪು ಮಾಡಬಾರ್ದು. ಒನ್ ಆರ್ ಟೂ ಆಪ್ಷನ್ಸಲ್ಲಿ ಗೊತ್ತಿದ್ದರೆ ಸಾಕು, ನೀವು ಆರಾಮಾಗಿ ಇದನ್ನು ಆನ್ಸರನ್ನು ಮಾಡ್ಬೋದು. ಲೈಕ್ this, ಇಲ್ಲಿ ನಿಮಗೆ ದೆಹಲಿ, ಲಕ್ನೋ, ಝಾನ್ಸಿ ಮತ್ತು ಬರೇಲಿ ಇದೆ. ಈ ನಾಲ್ಕು ಪ್ಲೇಸ್ ಕರೆಕ್ಟಾಗಿ ಗೊತ್ತಿರಬೇಕು. ಆರು ಪ್ಲೇಸಲ್ಲಿ ಮೇಯ್ನಾಗಿ ಜೇಮ್ಸ್ ಔಟ್ರಿಯಾಮ್ ಮತ್ತು ಜಾನ್ ನಿಕೋಲ್ಸನ್ ಮತ್ತು ಕ್ಯಾಲಿನ್ ಕ್ಯಾಂಪೆಲ್ ಅಂತಕ್ಕಂಥನು, ಯೂರೋಸ್ ಅಂತಕ್ಕಂಥವು. ಲೈಕ್ this, ಇದರಲ್ಲಿ ನಮಗೆ ಮೇಜರಾಗಿ ದೆಹಲಿಯಲ್ಲಿ ಜಾನ್ ನಿಕೋಲಸ್, ನಾನು ನೋಟ್ಸಲ್ಲಿ ಹೇಳಿದ್ದೇನೆ ಮತ್ತು ಬರೆಸಿದ್ದೇವೆ. ಈ ಜಾನ್ ನಿಕೋಲ್ಸನ್ ಅಂತಕ್ಕಂಥವನು ದೆಹಲಿಯಲ್ಲಿ ದಂಗೆಯನ್ನು ಏನು ಮಾಡ್ದ? ಕಂಟ್ರೋಲ್ ಮಾಡ್ದ. ಬಟ್ ದೆಹಲಿಯಲ್ಲಿ ದಂಗೆಯನ್ನು ನಾಯಕತ್ವ ವಹಿಸಿದಂಥವನು ಯಾರು ಅಂದರೆ ಈ ಭಕ್ತ ಖಾನ್ ಅಂತಕ್ಕಂಥವನು. ಈ ಭಕ್ತ ಖಾನ್ ಯಾರಪ್ಪ ಅಂದರೆ ಈ ಎರಡನೇ ಬಹದ್ದೂರ್ ಶಾನ ಸೇನಾನಿ. ಹಾಗಾದರೆ ಬಿಗೆ ಎ ಎಲ್ಲಿ ಆಪ್ಷನ್ಸ್ ಕರೆಕ್ಟ್ ಇದೆ ಅಂತ ನೋಡೋಣ. ಆಪ್ಷನ್ಸ್ ಇಲ್ಲೂ ಕರೆಕ್ಟ್ ಇದೆ, ಇಲ್ಲೂ ಕರೆಕ್ಟ್ ಇದೆ, ಈ ಎರಡರಲ್ಲಿ ಒಂದು ರೈಟ್ ಆಗಿರಬೇಕು. ಹಾಗಾದರೆ ಒಂದು ಗೊತ್ತಿದೆ, ಇನ್ನೊಂದು ಝಾನ್ಸಿ ರಾಣಿ ಲಕ್ಷ್ಮೀಬಾಯಿಯನ್ನು ಕಂಟ್ರೋಲ್ ಮಾಡಿದಂಥ ಅಥವಾ ಆತಳು ಪುರುಷನಂತೆ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಪುರುಷನಂತೆ ವೇಷ ಧರಿಸಿ ಯುದ್ಧದಲ್ಲಿ ಹೋರಾಡ್ತಾ ಇದ್ಲು ಅಂತ ಹೇಳ್ದಂಥವನು ಯಾರು ಅಂದರೆ you rose ಅಂತಕ್ಕಂಥವನು. You ರೋಸಲ್ಲಿ ಝಾನ್ಸಿಯಲ್ಲಿ. ನಾಲ್ಕಕ್ಕೆ ಸಿ ಎಲ್ಲಾದರೂ ಇದೆಯನ್ನು ನೋಡಿ. ಎಸ್, ನಾಲ್ಕಕ್ಕೆ ಸಿ ಇದೆ. ಹಾಗಾದರೆ ಎಗೆ ಬಿ ಔಟ್ರಿಯಾಮ್ ಲಕ್ನೋ, ಹಾಗೆ ಕ್ಯಾಲಿಸ್ ಕ್ಯಾಂಬೆಲ್ ಅಂತಕ್ಕಂಥವನು ಬರೇಲಿ. ನೋಡಿ, ಈ ಆಪ್ಷನ್ನಿಗೆ ಸಂಬಂಧಿಸಿದಂತೆ ನಾವು ನೋಡೋದಾದರೆ ಈ ಆಪ್ಷನ್ ಬಿ ಸರಿಯಾದ ಉತ್ತರ ಸ್ನೇಹಿತರೆ, ಆಪ್ಷನ್ ಬಿ ಸರಿಯಾದ ಉತ್ತರ. ಹಾಗಾದರೆ ಲಕ್ನೋದಲ್ಲಿ ದಂಗೆ ನಾಯಕತ್ವ ವಹಿಸಿದವರು ಯಾರು ಅಂದರೆ ಅಜಾರತ್ ಬೇಗಂ ಮತ್ತು ಅಜರತ್ ಬೇಗಂನ ದತ್ತು ಪುತ್ರನಾದಂಥ ಬಿರ್ಜೀಶ್ ಖಾನ್ ಅಂತಕ್ಕಂಥವನು ದಂಗೆ ನಾಯಕತ್ವ ವಹಿಸ್ತಾನೆ. ನೆಕ್ಸ್ಟ್ ಹಾಗಾದರೆ ಝಾನ್ಸಿಯಲ್ಲಿ ಗಂಗಾಧರ್ ರಾವ್ನ ಮಡದಿ ಈ ಒಂದು ಏನು ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಏನಿದ್ದಾರೆ, ಇವರು ದಂಗೆ ನಾಯಕತ್ವ ವಹಿಸ್ತಾರೆ. ಹಾಗಾದರೆ ಬರೇಲಿಯಲ್ಲಿ ದಂಗೆ ನಾಯಕತ್ವ ವಹಿಸ್ತವನು ಯಾರು? ಖಾನ್ ಬಹದ್ದೂರ್ ಖಾನ್ ಅಂತಕ್ಕಂಥವನು ಇಲ್ಲಿ ದಂಗೆ ನಾಯಕತ್ವವನ್ನು ವಹಿಸ್ತಾನೆ. ನೆಕ್ಸ್ಟ್ ಹಾಗಾದರೆ ನಮಗೆ ಮೀರತ್ತಲ್ಲಿ ದಂಗೆಯ ನಾಯಕತ್ವ ವಹಿಸ್ತವನು ಯಾರು ಅಂತ ಗೊತ್ತಿರಬೇಕಾಗತ್ತೆ. ಮೀರತ್ತಲ್ಲಿ ದಂಗೆಯ ನಾಯಕತ್ವ ವಹಿಸ್ತವನು ಯಾರು ಅಂದರೆ ಕದಮ್ ಸಿಂಗ್ ಅಂತಕ್ಕಂಥವನು.
ನೋಡಿ, ಕದಮ್ ಸಿಂಗ್ ಆದಮೇಲೆ ಈ ಒಂದು ಕಾನ್ಪುರದಲ್ಲಿ ದಂಗೆ ನಾಯಕತ್ವ ವಹಿಸ್ತವನು ಯಾರು ಅಂದರೆ ನಾನಾ ಸಾಹೇಬ್. ಎರಡನೇ ಬಾಜಿರಾವನ ದತ್ತಪುತ್ರ ನಾನಾ ಸಾಹೇಬ್ ಕಾನ್ಪುರ. ಕಾನ್ಪುರ ಆದಮೇಲೆ ನಿಮಗೆ ಮೇಜರಾಗಿ ಕೇಳಿದ್ರೆ ಬಿಹಾರದಲ್ಲಿ ದಂಗೆ ನಾಯಕತ್ವ ವಹಿಸ್ತವನು ಯಾರು ಅಂದರೆ ಈ ಒಂದು ಕುನ್ವರ್ ಸಿಂಗ್ ಅಂತಕ್ಕಂಥವನು, ಕುನ್ವರ್ ಸಿಂಗ್. ನೆಕ್ಸ್ಟ್ ಇನ್ನೊಂದು ಕೇಳಿದರೆ ನಿಮಗೆ ಏನು, ಈ ಗ್ವಾಲಿಯಾರ್, ಮಧ್ಯಪ್ರದೇಶದ ಗ್ವಾಲಿಯಾರ್ನಲ್ಲಿ ದಂಗೆಯ ನಾಯಕತ್ವ ವಹಿಸ್ತವನು ಯಾರು ಅಂದರೆ ತಾಂತ್ಯಾ ಟೋಪಿ, ತಾಂತ್ಯಾ ಟೋಪಿ ಅಂತಕ್ಕಂಥವನು. ಬಟ್ ಇಲ್ಲಿ ಏನು ಕೇಳಿದ ಅಂದರೆ ದಂಗೆಯ ನಿಯಂತ್ರಕರನ್ನ ಕೇಳಿದ್ದಾನೆ, ಅಧಿಕಾರದಲ್ಲಿ ಪ್ರದೇಶ ಅಥವಾ ದಂಗೆಯ ನಿಯಂತ್ರಕರನ್ನ ಕೇಳಿದ್ದಾನೆ. ಆಪ್ಷನ್ ಬಿ ಸರಿಯಾದ ಉತ್ತರ ಸ್ನೇಹಿತರೆ, ಆಪ್ಷನ್ ಬಿ ಸರಿಯಾದ ಉತ್ತರ. ನೆಕ್ಸ್ಟ್ ಮುಂದಿನ ಪ್ರಶ್ನೆ ಹೀಗಿದೆ ನೋಡಿ, ಈ ಒಂದು ಬೆಂಕಿ ಬಿದ್ದಿದೆ ಮನೆಗೆ ಓ ಬೇಗ ಬನ್ನಿ, ಎಲ್ಲರೂ ಎದ್ದೆದ್ದು ಓಡಿ ಬನ್ನಿ, ಕನ್ನಡದ ಗಡಿ ಕಾಯೆ ಗುಡಿ ಕಾಯೆ ನುಡಿ ಕಾಯೆ, ಕಾಯಲಾರೆನೆ ಸಾಹೆ ಓ ಬನ್ನಿ ಓ ಬನ್ನಿ. ಎಸ್, ಒಂದು ಪ್ರಾಸದಲ್ಲಿ ಇದೊಂದು ಪದ್ಯವನ್ನು ಬರೆದಿದ್ದಾರೆ. ಕರ್ನಾಟಕ ಏಕೀಕರಣದ ಬಗ್ಗೆ ನೊಂದು ನುಡಿದ ಕವಿ ಯಾರು ಅಂತ ಕೇಳಿದರೆ 1956ರಲ್ಲಿ ಕರ್ನಾಟಕ ಏಕೀಕರಣ ಆಯಿತು. ಇಲ್ಲಿ ಗಂಗಾಧರರಾವ್ ದೇಶಪಾಂಡೆ, ಹುಯಿಲ್ಗೋಳ ನಾರಾಯಣರಾವ್ ಮತ್ತು ಕುವೆಂಪು ಅವರು ಮತ್ತು ಅಂದರೆ ಕಯ್ಯಾರ ಕಿಂಗಣ್ಣ ರೈ ಅಂತಕ್ಕಂಥ ಆಪ್ಷನ್ಸ್ಗಳಿದೆ. ಲೈಕ್ this ಇದರಲ್ಲಿ ನಮಗೆ ಫಸ್ಟ್ ಆಪ್ಷನ್ಸಲ್ಲಿ ಏನಾದರೂ ಆನ್ಸರ್ ಆಗ್ಬೋದು, ಇಲ್ಲಿ ಈ ಆಪ್ಷನ್ಸ್ ಈ ಎರಡು ಅಲ್ಲ ಅಂತಕ್ಕಂಥದ್ದು ನಮಗೆ ಗೊತ್ತಿರುತ್ತೆ. ಬಟ್ ಕನ್ಫ್ಯೂಸ್ ಮಾಡ್ಕೊಂಡು ಫಸ್ಟ್ ಆನ್ಸರ್ ಹಾಕಿದರೆ ಏನಾಗುತ್ತೆ, ಹುಯಿಲುಗೊಳಲು ನಾರಾಯಣ ರಾಯ್ ಅವರು ಈ ಒಂದು ಉದಯವಾಗಲಿ ಚೆಲುವ ಕನ್ನಡ ನಾಡು ಅಂತಕ್ಕಂಥ ಗೀತೆಯನ್ನು ಬರೀತಾರೆ. ಈ ಗೀತೆಯನ್ನು ಎಲ್ಲಾಡ್ತಾರೆ? 1924ರ ಬೆಳಗಾವಿ ಕಾಂಗ್ರೆಸ್ ಅಧಿವೇಶನದಲ್ಲಿ ನಡೆದಂತಹ ಮೊದಲ ಏಕೀಕರಣ ಸಭಾ. ಈ ಒಂದು ಸಿದ್ದಪ್ಪ ಕಂಬಳಿ ಏನಿದ್ದಾರೆ, ಈ ಸಿದ್ದಪ್ಪ ಕಂಬಳಿಯ ಅಧ್ಯಕ್ಷತೆಯಲ್ಲಿ ನಡೆದ ಮೊದಲ ಏಕೀಕರಣ ಸಭಾದ ಅಧ್ಯಕ್ಷತೆ ವಹಿಸಿದವರು ಸಿದ್ದಪ್ಪ ಕಂಬಳಿ. ಈ ಅಧಿವೇಶನದಲ್ಲಿ ಉದಯವಾಗಲಿ ಚೆಲುವ ಕನ್ನಡ ನಾಡು ಗೀತೆಯನ್ನು ಹಾಡಿದವರು ಯಾರು ಅಂದರೆ ಗಂಗೂಬಾಯಿ ಹಾನಗಲ್ರವರು ಆಡ್ತಾರೆ. ಈ ಗಂಗೂಬಾಯಿ ಹಾನ್ಗಲ್ರವರು ಈ ಹಾಡನ್ನು ಹಾಡಿದ್ದಂಥದ್ದು ಈ ಸಂದರ್ಭದಲ್ಲಿ. ಅದನ್ನು ಬರೆದಂಥವ್ರು ಯಾರು? ಉದಯವಾಗಲಿ ಚೆಲುವ ಕನ್ನಡ ನಾಡು ಹುಯಿಲುಗೊಳಲು ನಾರಾಯಣರಾವ್. ಆದರೆ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದು ಅಂದರೆ ಕಯ್ಯಾರ ಕಿಂಗಣ್ಣ ರೈ ಅಂತಕ್ಕಂಥದ್ದು. ಏಕೀಕರಣಕ್ಕೆ ಸಭೆಗೆ ಸಂಬಂಧಿಸಿದಂಥ ಒಂದು ರಿಸರ್ಚ್ ಓರಿಯೆಂಟೆಡ್ ಕ್ವಶನ್ಸನ್ನು ಕೇಳಿದ್ದಾರೆ. ಎಸ್, ಹಾಗಾದರೆ ಎರಡನೇ ಪ್ರಶ್ನೆಗೆ ಆನ್ಸರ್ 3 ಆದಮೇಲೆ ಮೂರನೇ ಪ್ರಶ್ನೆ ಮತ್ತೆ ಮಾಡರ್ನ್ ಕರ್ನಾಟಕದ ಬಗ್ಗೆ ಕೇಳಿದರೆ ಈ ಕೆಳಗಿನ ಹೇಳಿಕೆಗಳಲ್ಲಿ ಪ್ರತಿಪಾದನೆ ಇದೆ ಮತ್ತು ಅಶ್ಯೂರೆನ್ಸ್ ಕಾರಣಗಳಿದೆ. ಸ್ಟೇಟ್ಮೆಂಟ್ ಮತ್ತು ಅಶ್ಯೂರೆನ್ಸ್ ಬಗ್ಗೆ ಕೇಳ್ತಾ ಹೋಗಿದ್ದಾನೆ, ಅಶ್ಯೂರೆನ್ಸ್ ಮತ್ತು ರೀಸನ್ಸ್ ಬಗ್ಗೆ ಕೇಳ್ತಾ ಹೋಗಿದ್ದಾನೆ.
ಪ್ರತಿಪಾದನೆ ಎ ಹೀಗಿದೆ: 20ನೇ ಶತಮಾನದ ಆರಂಭದಲ್ಲಿ ಮೈಸೂರು ಸಂಸ್ಥಾನ ಹಿಂದುಳಿದ ವರ್ಗಗಳ ಚಳವಳಿ ಆರಂಭವಾಯಿತು. ಈ ಏನು ಅದರ್ ಬ್ಯಾಕ್ವರ್ಡ್ ಕ್ಲಾಸ್ಗೆ ಸಂಬಂಧಿಸಿದಂತೆ ಪಾಶ್ಚಿಮಾತ್ಯ ಸಂಸ್ಕೃತಿ ಮತ್ತು ಇಂಗ್ಲೀಷ್ ಶಿಕ್ಷಣದ ಪ್ರಭಾವದಿಂದ ಹಿಂದುಳಿದ ವರ್ಗಗಳ ಚಳವಳಿ ಏನಾಯಿತು? ಮುಂದಾಯಿತು. ಯಾಕೆ ಅಂದರೆ ಬ್ಯಾಕ್ವರ್ಡ್ ಕ್ಲಾಸಸ್ ಮುಂದೆ ಬರೋದಕ್ಕೆ ಎಜುಕೇಷನ್ ಇವೆಲ್ಲ ಕಾರಣ ಆಗುತ್ತೆ. ಇದರ ಪ್ರಭಾವ ಇನ್ಫ್ಯಾಕ್ಟ್ ಇದ್ರ ಮೇಲೆ ಆಗಿರ್ಬೋದು. ಎರಡೂ ಸ್ಟೇಟ್ಮೆಂಟ್ ಸರಿ ಇದೆ. ಎ ಮತ್ತು ಆರ್ ಎರಡೂ ಸ್ಟೇಟ್ಮೆಂಟ್ ಸರಿ ಇದೆ. ಹಾಗಾದರೆ ಹಿಂದುಳಿದ ವರ್ಗಗಳ ಒಂದು ಚಳವಳಿ 20ನೇ ಶತಮಾನ ಅಲ್ಲಿ ಕೊಟ್ಟಿರೋದ್ರಿಂದ in fact of culture and English education ಆಗಿರ್ಬೋದು. ಹಾಗಾಗಿ ಈ ಮೊದಲ ಆಪ್ಷನ್ಸಲ್ಲಿ ಆರ್ ಮತ್ತು ಎಗೆ ಸರಿಯಾದ ಕಾರಣ ಅಂತಕ್ಕಂಥದ್ದು ಮೊದಲ ಆಪ್ಷನ್ಸನ್ನೇ ನಾವು ರೈಟ್ ಅಂತ ಹೇಳ್ಬೋದು. ಮೊದಲ ಆಪ್ಷನ್ಸನ್ನೇ ನಾವು ರೈಟ್ ಅಂತ ಹೇಳ್ಬೋದು. ಎಸ್, ಹಾಗಾದರೆ ನಾಲ್ಕನೇ ಪ್ರಶ್ನೆ ಏನಿದೆ? ಈ ಥರ ಮ್ಯಾಚ್ the following ಬಂದಾಗಲೂ ಸಹ ನಾವು ತಪ್ಪು ಮಾಡಬಾರ್ದು. ವ್ಯವಸ್ಥಿತವಾಗಿ ಪ್ರಶ್ನೆಗಳನ್ನು ಓದಿ 1 ಆರ್ 2 ಕ್ವಶನ್ಸ್ ಗೊತ್ತಿದ್ದರೆ ಸಾಕು, ಅಟೆಂಡ್ ಮಾಡ್ಬೋದು. ನೋಡಿ, ಕೆಳಗಿನವುಗಳನ್ನು ಹೊಂದಿಸಿ ಬರೆಯಿರಿ. ಹಿಂದ್ ಸ್ವರಾಜ್ ಅಂತಕ್ಕಂಥ ಕೃತಿ ಇದೆ. ಹಿಂದ್ ಸ್ವರಾಜ್ ಯಾರ್ದು ಅಂದರೆ M K. Gandhi, Mohan Das Karamchand Gandhi. M K. ಗಾಂಧಿಯವರು ಒಂದು ಸಾರಿ ಲಂಡನ್ ಅಥವಾ ಇಂಗ್ಲೆಂಡಿನಿಂದ ಆಫ್ರಿಕಾಗೆ ಹೋಗುವಾಗ ಹಡಗಿನಲ್ಲಿ ಬರೆದಂಥ ಒಂದು ಗುಜರಾತಿ ಭಾಷೆಯ ಕೃತಿ ಯಾರು ಅಂದರೆ ಹಿಂದ್ ಸ್ವರಾಜ್. ಒಂದಕ್ಕೆ ಬಿ ಎಲ್ಲಾದರೂ ಇದೆಯಾ? ಎಸ್, ಇಲ್ಲಿದೆ ನೋಡಿ. ಹಿಂದ್ ಸ್ವರಾಜ್ ಕೃತಿಯನ್ನು ಯಾವಾಗ ಗಾಂಧೀಜಿ ಬರೆದ್ರು ಅಂತ ಕೇಳಿದರೆ, ಇಂಗ್ಲೆಂಡಿನಿಂದ ಆಫ್ರಿಕಾಗೆ ಹಡಗಿನಲ್ಲಿ ಹೋಗುವಾಗ 3000 ಗುಜರಾತಿ ಭಾಷೆಗಳಲ್ಲಿ ಈ ಕೃತಿಯನ್ನು ಬರೆದರು. ನೆಕ್ಸ್ಟ್ ನಾವು ಇಂಡಿಯನ್ ಫ್ರೀಡಮ್ ಮೂಮೆಂಟ್ ಡೆವಲಪ್ ಮಾಡಿಸುವಾಗ ಆರ್.ಸಿ. ದತ್ತ ಅವ್ರ ಬಗ್ಗೆ ಮಾತಾಡಿರ್ತೀವಿ, ಕೃತಿಯನ್ನು ಬರೆದಿರ್ತೀವಿ. ಎಕನಾಮಿಕ್ HISTORY ಆಫ್ ಇಂಡಿಯಾ ಅಂತಕ್ಕಂಥ ಕೃತಿ ಯಾರ್ದು ಅಂತ ಆರ್.ಸಿ. ದತ್ತ ಅವ್ರದ್ದಿದೆ. ಇವೆರಡು ಆಪ್ಷನ್ಸ್ ರೈಟ್ ಆದಾಗ ನೀವು ಇಲ್ಲಿ ಈ ಆಪ್ಷನ್ಸನ್ನು ಸರಿಯಾಗಿ ಹೇಳ್ತಾ ಹೋಗ್ಬೋದು. Political economic of indirect rule in Mysore and planned economy for India, ಅದು ತುಂಬ ಸಲ ಆಗಿರ್ತಕ್ಕಂಥ ಕೃತಿ. ಇಲ್ಲಿ ಈ ಪ್ರಶ್ನೆಗಳು ಹೇಗಿದೆ ಅಂತಕ್ಕಂಥದ್ದು, ಅಥವಾ ನೀವು ವಿಶ್ವೇಶ್ವರಯ್ಯಂದು ಹಿಂದ್ ಸ್ವರಾಜ್ ಬಗ್ಗೆ ಗೊತ್ತಿದ್ದರೆ ಸಾಕಾಗುತ್ತೆ. ಅದೇ ಹಿಂದ್ ಸ್ವರಾಜ್ ಅಂತಕ್ಕಂಥ ಕೃತಿಯನ್ನು ಕರ್ನಾಟಕದಲ್ಲಿ ಯಾರು ಬರೆದಿದ್ದಾರೆ ಅಂದರೆ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತ you are Ananthamurthy ಅವರು ಬರೆದಿದ್ದಾರೆ. ಅದು ಅವರ ಸಾಯುವಾಗ ಅಥವಾ ಅವರ ಸತ್ತ ಮೇಲೆ ಪ್ರಕಟವಾದಂಥ ಕೃತಿ ಹಿಂದ್ ಸ್ವರಾಜ್. ನೋಡಿ, ಈಗ ಗಾಂಧೀಜಿಯವರ ಕೃತಿ ಬಗ್ಗೆ ಗೊತ್ತಾಯಿತು, ಆಪ್ಷನ್ 4 ಸರಿಯಾದ ಉತ್ತರ ಅಂತ ಗೊತ್ತಾಯಿತು ಈ ಪ್ರಶ್ನೆಗೆ. ಹಾಗಾಗಿ ನಮಗೆ 1 ಆರ್ 2 ಕ್ವಶನ್ಸ್ ಗೊತ್ತಿದ್ದರೆ ಸಾಕಾಗ್ಬೋದು. ನೆಕ್ಸ್ಟ್, ವೆಟ್ಲಿ ಆಯೋಗವು ಇದಕ್ಕೆ ಸಂಬಂಧಿಸಿದೆ. ನೋಡಿ, 1929ರಲ್ಲಿ ಬ್ರಿಟಿಷರು ಜಾರಿಗೆ ತಂದಂಥ ಈ ವೆಟ್ಲಿ ಆಯೋಗ ಶಿಕ್ಷಣ, ಸಾರ್ವಜನಿಕ ಆರೋಗ್ಯ ಮತ್ತು ಆಡಳಿತ. ಹಂಟರ್ ಬೇರೆ, ವೆಟ್ಲಿ ಬೇರೆ.
ಇದನ್ನು ರಾಯಲ್ ಕಮಿಷನ್ ಅಂತ ಕರೀತಾರೆ, ಲೇಬರ್ ಕಮಿಷನ್ ಅಂತ ಕರೀತಾರೆ, ಹಾಗಾಗಿ ವೆಟ್ಲಿ ಕಮಿಷನ್ ಅಂತಲೂ ಕರೀತಾರೆ. ಮೂರು ಹೆಸರುಗಳಿದೆ ಅದಕ್ಕೆ. ಹಾಗಾದರೆ ಈಗ ಲೇಬರ್ ಕಮಿಷನ್ ಅಂತ ಕರೆದಾಗ ಈ ವೆಟ್ಲಿ ಕಮಿಷನನ್ನು ನಾವು ಕನ್ಸಿಡರ್ ಮಾಡ್ಬೋದು. ಕಾರ್ಮಿಕರಿಗೆ ಸಂಬಂಧಿಸಿದಂಥ 1929ರಲ್ಲಿ ಈ ವೆಟ್ಲಿ ಕಮಿಷನ್ ಜಾರಿಗೆ ಬಂದಿದ್ರ ಬಗ್ಗೆ ಗೊತ್ತಿರಬೇಕು. ಶಿಕ್ಷಣದ ಬಗ್ಗೆ ಅಂಟರ್ ಕಮಿಟಿ, ಸಾರ್ಜೆಂಟ್ ವರದಿಗಳಿರ್ಬೋದು, ವಿಶ್ವವಿದ್ಯಾನಿಲಯ ಕಾಯ್ದೆ ಇರ್ಬೋದು, ಸಾರ್ಜೆಂಟ್ ಇದಕ್ಕೆ ಸಂಬಂಧಿಸಿದಂತೆ ಬೇರೆ ಬೇರೆ ಅಂಶಗಳನ್ನು ನಾವು ಮಾತಾಡ್ಬೋದು. ಎಸ್, ಈಗ ಐದನೇ ಪ್ರಶ್ನೆಗೆ ಆಪ್ಷನ್ ಎ ಸರಿಯಾದ ಉತ್ತರ ಸ್ನೇಹಿತರೆ. ನೆಕ್ಸ್ಟ್, ಲಾರ್ಡ್ ರಿಪ್ಪನ್ರವರ ಆಡಳಿತದಲ್ಲಿ ಕೇಂದ್ರ ಪ್ರಾಂತೀಯ ಸೆಂಟ್ರಲ್ ಆ್ಯಂಡ್ ಪ್ರಾವಿಷನ್ನಿಗೆ ಸಂಬಂಧಿಸಿದಂತೆ ಸಮವರ್ತಿ ಕನ್ಕುರೆಂಟ್ ಆದಾಯದಲ್ಲಿ ಈ ಕೆಳಗಿನವುಗಳಲ್ಲಿ ಕೇಂದ್ರದ ಆದಾಯ ಮೂಲ ಯಾವುದು ಹೆಚ್ಚಾಗಿತ್ತು ಅಂತ. ಈ ಅಷ್ಟು ಅಂಶಗಳನ್ನು ಇವರು ಜಾರಿಗೆ ತಂದರು. ಭಾರತೀಯ ಸ್ಥಳೀಯ ಸರ್ಕಾರಗಳ ಪಿತಾಮಹ, ಭಾರತದ ಸ್ನೇಹಿ ವೈಸರಾಯಿ. ಏನು 1881ರಲ್ಲಿ ಇವರು ತಂದಂಥ ಸುಧಾರಣೆಗಳು, ಜನಗಣತಿ ಇರ್ಬೋದು, 1881ರ ಒಂದು ಏನು ಇವರಿಗೆ ಸಂಬಂಧಿಸಿದಂಥ ಬೇರೆ ಬೇರೆ ವಿಧಾನದಲ್ಲಿ ಒಂದು ಫ್ಯಾಕ್ಟ್ರಿ ಆ್ಯಕ್ಟ್ ಇರ್ಬೋದು, 1882ರ ಒಂದು ಅಂಟರ್ ಸಮಿತಿ ಶಿಕ್ಷಣ ಆಯೋಗ ಇರ್ಬೋದು, 1883ರ ಇವರು ಜಾರಿಗೆ ತಂದಂತಹ ಒಂದು ಪ್ರಮುಖ ಇಲ್ಬರ್ಟ್ ಮಸೂದೆ ಇರ್ಬೋದು, ಅಥವಾ 1881ರಲ್ಲಿ ಮೈಸೂರಿಗೆ ಮತ್ತೆ ಅಧಿಕಾರವನ್ನು ಕಮಿಷನರ್ಗಳಿಂದ ತೆಗೆದು ಒಡೆಯರಿಗೆ ಕೊಟ್ಟಂಥದ್ದು. ಹಾಗಾದರೆ ಕೇಂದ್ರದಲ್ಲಿ ಅಂತ ಕೇಳಿದಾಗ ನಾವು ಹಾಕ್ಬೋದು ಅಂಚೆ ಮತ್ತು ತಂತಿ. ಈ ಅಂಚೆ ಮತ್ತು ತಂತಿ ಅಂತಕ್ಕಂಥದ್ದು ಇದು ಕುತ್ಕರ ಆಗಿರುತ್ತೆ. ಅರಣ್ಯ, ಅಬಕಾರಿ, ಎಕ್ಸೈಸ್ ಮತ್ತು ಫಾರೆಸ್ಟ್ 2000 ಕಾಲದಲ್ಲಿ ಇತ್ತು ಸ್ಥಳೀಯ ಸರ್ಕಾರಗಳ ಪಿತಾಮಹಕ್ಕೆ ಸಂಬಂಧಿಸಿದಂತೆ. ಕೇಂದ್ರದಲ್ಲಿ ಅಂಚೆಯನ್ನು ನಾವು ಗುರುತು ಮಾಡ್ಬೋದು. ನೆಕ್ಸ್ಟ್, ಮೂರನೇ ಬೌದ್ಧ ಧರ್ಮದ ಸಮ್ಮೇಳನವು ಎಲ್ಲಿ ನಡೆಯಿತು? ನೋಡಿ, ನಮಗೆ ಫಸ್ಟು ಬೌದ್ಧ ಸಮ್ಮೇಳನ ಒಂದು 483ರಲ್ಲಿ ರಾಜಗೃಹದಲ್ಲಿ ನಡೀತು, ರಾಜಗೃಹ. ಹಾಗೆ 383ರಲ್ಲಿ ಎರಡನೇ ಒಂದು ಬೌದ್ಧ ಸಮ್ಮೇಳನ ಬಿಹಾರದ ವೈಶಾಲಿಯಲ್ಲಿ ನಡೀತು. ಹಾಗೆ 250ರಲ್ಲಿ ಈ ಒಂದು ಮೂರನೇ ಬೌದ್ಧ ಸಮ್ಮೇಳನ ಎಲ್ಲಿ ನಡೀತು ಅಂದರೆ ಈ ಪಾಟಲಿಪುತ್ರದಲ್ಲಿ ನಡೀತು. ಅಶೋಕ ಆಶ್ರಯದಾತ ಆಗಿದ್ದ. ನೆಕ್ಸ್ಟು 1000ದಲ್ಲಿ ಕಾಶ್ಮೀರದ ಕುಂಡಲಿ ವನದಲ್ಲಿ ನಡೀತು. ಇಲ್ಲಿ ಕಾನಿಷ್ಕೆ ಇಂಪಾರ್ಟೆಂಟು, ಇಲ್ಲಿ ಅಶೋಕ ಇಂಪಾರ್ಟೆಂಟ್. ಇಲ್ಲಿ ಅಶ್ವಘೋಷ ವಸುಮಿತ್ರ ಅಧ್ಯಕ್ಷತೆಯನ್ನು ವಹಿಸಿರ್ತಾರೆ. ಹಾಗಾದರೆ ಮೂರನೇ ಬೌದ್ಧ ಸಮ್ಮೇಳನ ಎಲ್ಲಿ ನಡೀತು ಅಂದರೆ ಎಷ್ಟರಲ್ಲಿ ಯಾರು ಆಶ್ರಯದಾತ ಆಗಿದ್ದ ಅಂದರೆ ಅಶೋಕ ಆಗಿತ್ತು. ಹಾಗಾಗಿ ನಮಗೆ ಇದು ವಿಶೇಷವಾಗಿ ಆಗ್ಬೋದು ಡೈರೆಕ್ಟ್ ಕ್ವಶನ್ಸ್ ಅಂತ, ಕಷ್ಟವಾದ ಪ್ರಶ್ನೆ ಏನಲ್ಲ. ಎಸ್, ಈಗ ರಾಜಗೃಹ ಅಂದರೂ ಒಂದೇ, ಪಾಟಲಿಪುತ್ರ ಅಂದರೂ ಒಂದೇ, ಗಿರಿವಜ್ರ ಅಂದರೂ ಒಂದೇ ಅಂತಕ್ಕಂಥದ್ದು, ಈಗಿನ ಪಾಟ್ನಾ ಅಂದರೂ ಒಂದೇ ಅಂತಕ್ಕಂಥದ್ದು ಇರಬೇಕು ನಿಮಗೆ. ಎಸ್, ಈ ಕೆಳಗಿನ ಯಾವ ಒಂದು ಲಿಪಿಯನ್ನು ಅಶೋಕನ ರಾಜಶಾಸನ ಲೇಖನದಲ್ಲಿ ಬಳಸಲಾಗಿಲ್ಲ? ಏಕೆಂದರೆ ಅಶೋಕ ಭಾರತಕ್ಕೆ ಈ ಶಾಸನಗಳನ್ನು ಪರಿಚಯಿಸಿದ್ದರಿಂದ ಆತನನ್ನು ಶಾಸನಗಳ ರಾಜ ಅಂತ ಕರಿತೀವಿ.
ಅಶೋಕನ ಶಾಸನಗಳನ್ನು 1837ರಲ್ಲಿ ಈ ಬ್ರಾಹ್ಮಿ ಲಿಪಿ, ಪ್ರಾಕೃತ ಭಾಷೆ ಬ್ರಾಹ್ಮಿ ಲಿಪಿ, ಈ ಬ್ರಾಹ್ಮಿ ಲಿಪಿಯಲ್ಲಿ ಯಾರು ಓದ್ತಾನೆ? ಜೇಮ್ಸ್ ಪ್ರಿನ್ಸೆಪ್ ಓದ್ತಾನೆ ಫಸ್ಟ್. ಹಾಗಾಗಿ ಹೆಚ್ಚು ಅಶೋಕನ ಶಾಸನಗಳಿರೋದು ಬ್ರಾಹ್ಮಿ ಲಿಪಿಯಲ್ಲಿ. ಅರೆಮಿಕ್ಕಲ್ಲಿದೆ, ಬ್ರಾಹ್ಮಿಯಲ್ಲಿದೆ, ಕರೋಷ್ಟಿಯಲ್ಲಿದೆ. ನಾವೇನು ಎಡದಿಂದ ಬಲಕ್ಕೆ, ಬಲದಿಂದ ಎಡಕ್ಕೆ ಬರೀತಕ್ಕಂಥದ್ದು. ಹಾಗೆ ಇನ್ನೊಂದು ಭಾಷೆ ಯಾವುದಿದೆ ಅಂದರೆ ಗ್ರೀಕ್ ಭಾಷೆಯಲ್ಲಿದೆ. ಆದರೆ ಈ ಭಾಷೆ ಸಿದ್ಧಿ ಮಾಂತ್ರಿಕ ಭಾಷೆಯಲ್ಲಿ ಅಶೋಕನ ಶಾಸನಗಳಿಲ್ಲ. ಬ್ರಾಹ್ಮಿ, ಅರೆಮಿಕ್, ಕರೋಷ್ಟಿ ಮತ್ತು ಗ್ರೀಕ್ ಭಾಷೆಯಲ್ಲಿ ಅಶೋಕನ ಶಾಸನಗಳಿದೆ ಅಂತಕ್ಕಂಥದ್ದು ನಮಗೆ ಗೊತ್ತಾಗಬೇಕು. ಎಂಟನೇ ಪ್ರಶ್ನೆಗೆ ಇದು ಸರಿಯಾದ ಉತ್ತರವನ್ನು ನಾವು ಮಾತಾಡ್ತಾ ಹೋಗ್ಬೋದು. ನೆಕ್ಸ್ಟ್, ಕರ್ನಾಟಕದಲ್ಲಿ ಯಾವ ಜಮೀನ್ದಾರ್ ಚಳವಳಿಯ ರಾಷ್ಟ್ರೀಯ ಪತ್ರಿಕೆಯನ್ನು ಹೊಂದಿತ್ತು? ಕನ್ನಡಿಗ ಎಂಬ ಹೆಸರಿನಲ್ಲಿ ಮೈಸೂರು ಡೈಲಿ ಅಂತಕ್ಕಂಥದ್ದು, ಬೇಡಾಸ್ ಅಂತಕ್ಕಂಥದ್ದು. ಆದರೆ ಈಗ ನಮಗೆ ಗೊತ್ತಾಗಿರ್ತಕ್ಕಂಥ ಮಾಹಿತಿ ಕೊಡಗು ವೀಕ್ಲಿ ಅಂತಕ್ಕಂತಹ ಒಂದು ಪೇಪರ್ ಏನಿದೆ ಎಂಬ ಹೆಸರಿನ ರಾಷ್ಟ್ರೀಯ ಪತ್ರಿಕೆಯೊಂದರಲ್ಲಿ ಕೊಡಗು ಜಮೀನ್ದಾರರಿಗೆ ಸಂಬಂಧಿಸಿದಂತೆ ಇದು ಆನ್ಸರ್ ಆಗಿರ್ಬೋದು ಅಂತಕ್ಕಂಥದ್ದು ನಮ್ಮ ಅಭಿಪ್ರಾಯ. ಎಸ್, ಹಾಗಾದರೆ ಒಂಬತ್ತನೇ ಪ್ರಶ್ನೆಗೆ ಈ ಆನ್ಸರ್ ಆದರೆ ನೆಕ್ಸ್ಟ್ 10ನೇ ಪ್ರಶ್ನೆಗೆ ಆಗಸ್ಟ್ ಆಫರ್. 1939ರಲ್ಲಿ ಎರಡನೇ ಮಹಾಯುದ್ಧ ಸಂಬಂಧ ಅಂದರೆ ಸ್ಟಾರ್ಟ್ ಆಗಿದ್ದರಿಂದ ಮೊದಲ ಮಹಾಯುದ್ಧಕ್ಕೇನು ಬ್ರಿಟಿಷರಿಗೆ ಭಾರತೀಯರು ತಮ್ಮ ಸ್ವಂತ ಖರ್ಚಿನಲ್ಲಿ 3 ಲಕ್ಷ ಜನ ಏನು ಮಾಡಿದರು, ಬ್ರಿಟನ್ ಪರವಾಗಿ ಭಾಗವಹಿಸಿ ಈಜಿಪ್ಟಿಗೆ ಸೇನೆ ಹೋಗಿತ್ತು. 1940 ಆಗಸ್ಟ್ ಆಫರ್ಗೆ ಏನು ಕೇಳ್ತಾರೆ ಇವರು? ಎರಡನೇ ಮಹಾಯುದ್ಧದಲ್ಲಿ ಇವರು ಭಾಗವಹಿಸಲಿ ಅಂತಕ್ಕಂಥ ಉದ್ದೇಶಕ್ಕೆ ಏನು ಮಾಡ್ತಾರೆ, ಇಲ್ಲಿ ಇಂಗ್ಲೀಷಿಗೆ ಕೊಟ್ಟು ಬಿಟ್ಟಿದ್ದಾರೆ ಡೊಮಿನಿಯನ್ ಸ್ಟೇಟ್ಮೆಂಟ್, ಇದೇ ಆನ್ಸರ್ ಆಗಿಬಿಡುತ್ತೆ. ಸಾಮಂತ ರಾಜ್ಯ ಮಾನ್ಯತೆಗಳನ್ನು ಪಡಿಬೇಕು, ಡೊಮಿನಿಯನ್ ಸರ್ಕಾರವನ್ನು ನೀಡ್ತೇವೆ, ನೀವು ಭಾಗವಹಿಸಬೇಕು, ಆನಂತರ ನಿಮಗೆ ಕ್ರಮೇಣ ಮುಂದೆ ಕೊಡ್ತಕ್ಕಂಥದ್ದು ಇದಾಗಿರುತ್ತೆ ಅಂತ. ಆದರೆ ಸಂಕಷ್ಟದ ಸ್ಥಿತಿಯಲ್ಲಿ ಬ್ರಿಟನ್ ಇದ್ದಾಗ ನಾವು ಯಾವುದೇ ಕಾರಣಕ್ಕೆ ಸ್ವತಂತ್ರ ಬೇಡೋದಿಲ್ಲ ಅಂತ ಗಾಂಧೀಜಿ ಹೇಳ್ತಾರೆ. ವಿನೋಬಾ ಭಾವೆ ಅವರ ಅಧ್ಯಕ್ಷತೆಯಲ್ಲಿ ಒಂದು ಇಂಡಿವಿಜುವಲ್ ಮೂಮೆಂಟ್ 1940ರಲ್ಲಿ ಈ ವೈಯಕ್ತಿಕ ಚಳವಳಿಯನ್ನು ಇದನ್ನು ವಿರೋಧಿಸಿಯೇ ಗಾಂಧೀಜಿಯವರು ಸ್ಟಾರ್ಟ್ ಮಾಡ್ತಾರೆ ಸ್ನೇಹಿತರೆ 1940ರಲ್ಲಿ. ನೆಕ್ಸ್ಟ್ ಹಾಗಾದರೆ ಮುಂದಿನ ಪ್ರಶ್ನೆ, ಕಲ್ಯಾಣ ಅಥವಾ ಕಲ್ಯಾಣ ಚಾಲುಕ್ಯ, ಹೊಯ್ಸಳ ಮತ್ತು ಸೆವುಣರ ಕಾಲದ ಡೈನೆಸ್ಟಿ ಪ್ರಮುಖ ಟಂಕಸಾಲೆ ನಾಣ್ಯಗಳನ್ನು, ಕಾಯಿನ್ಗಳನ್ನು ಮುದ್ರಣ ಮಾಡ್ತಕ್ಕಂಥದ್ದು ಬಾರಕೂರು, ದ್ವಾರಸಮುದ್ರ, ಲಕ್ಕುಂಡಿ ಮತ್ತು ಪುಲಿಗೇರಿ. ಬಟ್ ಇಲ್ಲಿ ಎರಡೂ ಸಾಮ್ರಾಜ್ಯಗಳಿಗೆ ನಿಯರೆಸ್ಟ್ ಆದಂಥ ಪ್ಲೇಸ್ ಯಾವುದಾಗಿರುತ್ತೆ ಅಂದರೆ ಉತ್ತರ ಕರ್ನಾಟಕ, ದಕ್ಷಿಣ ಕನ್ನಡಕ್ಕೆ ಲಕ್ಕುಂಡಿ ಇರ್ಬೋದು. ಹಾಗಾಗಿ ಲಕ್ಕುಂಡಿ ಅಂತಕ್ಕಂಥದ್ರಲ್ಲಿ ಟಂಕಸಾಲೆ ಇರ್ಬೋದು ಅಂತಕ್ಕಂಥ ಅಭಿಪ್ರಾಯ. ಹಾಗಾದರೆ ಮುಂದಿನ ಪ್ರಶ್ನೆ ಯಾವುದಿದೆ?
ಮಿಲಂದ್ ಪನ್ನಹ ಕೃತಿ ಇವರ ನಡುವೆ ಸಂವಾದ ಹೊಂದಿದೆ ಅಂತಕ್ಕಂಥದ್ದು, ಇವರುಗಳ ನಡುವೆ ಸಂವಾದ ಹೊಂದಿದೆ. ಮಿಲಂದ್ ಪನ್ನಹ ಬೌದ್ಧ ಧರ್ಮಕ್ಕೆ ಸಂಬಂಧಿಸಿದಂತೆ ನಾಗಸೇನ ಬರೀತಾನೆ. ಈ ನಾಗಸೇನ ಮತ್ತು ಈ ಮೆಸಿಡೋನಿಯಾದ ಗ್ರೀಕ್ ಏನಿದ್ದಾನೆ, ಈ ಮೆಸಿಡೋನಿಯಾದ ಗ್ರೀಕ್ನ ಮೆನೆಂಡಾರ್ ಮತ್ತು ನಾಗಸೇನನ ನಡುವಿನ ಒಂದು ಸಂಭಾಷಣೆ ಈ ಒಂದು ವಿಲಿಂದರ್ ಪನ್ನಹ ಕೃತಿ ಅಂತಕ್ಕಂಥದ್ದು. ಹಾಗಾಗಿ ಈ ಪ್ರಶ್ನೆಗೆ ಇದು ಸರಿಯಾದ ಉತ್ತರ ಸ್ನೇಹಿತರೆ. ನೆಕ್ಸ್ಟ್ ಹಾಗಾದರೆ ಮುಂದಿನ ಪ್ರಶ್ನೆ ಏನಿದೆ? ಕೃಷಿಯ ಬಗ್ಗೆ ಈ ಕಾಲದಲ್ಲಿ ಜನರಿಗೆ ಜ್ಞಾನವಿತ್ತು. ನೋಡಿ, ಇಲ್ಲಿ ಪ್ಯಾಲಿಯೋಲಿಥಿಕ್ ಏಜ್, ಮೈಕ್ರೋಲಿಥಿಕ್ ಏಜ್ ಮತ್ತು ನಿಯೋಲಿಥಿಕ್ ಏಜ್. ನಿಯೋ ಅಂದರೆ ಹೊಸ ಅಂತಕ್ಕಂಥದ್ದು, ನಿಯೋಲಿಥಿಕ್ ಏಜ್. ಹಳೆ ಶಿಲಾಯುಗದಲ್ಲಿ ಮಾನವ ಏನು ಮಾಡ್ತದ್ದ? ಬೇಟೆ ಆಡ್ತಾ ಇದ್ದ. ಈ ಮರಗಳ ಪಟರೆಗಳಲ್ಲಿ ವಾಸವಾಗಿದ್ದ. ಆಯುಧವಾಗಿ ಏನು ಮಾಡ್ತಾ ಇದ್ದ? ಕಲ್ಲನ್ನು ಬಳಸ್ತಾ ಇದ್ದ. ಹಾಗಾಗಿ ಕ್ವಾರ್ಟರ್ ಜೆಟ್ ಮೆನ್ ಎಲ್ಲಿ ಬರ್ತಾನಂದರೆ ಹಳೆ ಶಿಲಾಯುಗದಲ್ಲಿ. ಇವನಿಗೆ ಕೃಷಿ ಗೊತ್ತಿರಲಿಲ್ಲ, ಪಶುಸಂಗೋಪನೆ ಗೊತ್ತಿರಲಿಲ್ಲ, ಬೆಂಕಿ ಬಗ್ಗೆ ಗೊತ್ತಿರಲಿಲ್ಲ, ಶವ ಸಂಸ್ಕಾರ ಪದ್ಧತಿ ಗೊತ್ತಿರಲಿಲ್ಲ ಹಳೆ ಶಿಲಾಯುಗದಲ್ಲಿ. ಸರ್, ಇಲ್ಲಿ ತಾಮ್ರಯುಗ ಕೊಟ್ಟಿದ್ದಾನೆ, ತಾಮ್ರಯುಗವನ್ನು ಕೊಟ್ಟಿದ್ದಾನೆ. ತಾಮ್ರಯುಗಕ್ಕಿಂತನೂ ಮುಂಚೆ ಏನೆಲ್ಲ ಆಯಿತು? ತಾಮ್ರಯುಗ ಅಂದರೆ ನಮಗೆ ಸಿಂಧು ನಾಗರಿಕತೆ ಅಂತ ಕರಿತೀವಿ. ತಾಮ್ರ ಆದಮೇಲೆ ಕಬ್ಬಿಣ ಯುಗದಲ್ಲಿ ಕೃಷಿ ಬೆಳವಣಿಗೆ ಹೆಚ್ಚಾಯಿತು. ಹಾಗೆ ಜನರಿಗೆ ಜ್ಞಾನವಿದ್ದದ್ದು ಎಲ್ಲಿ ಅಂತ ಕೊಟ್ಟಿದ್ದಾನೆ. ತಾಮ್ರ ಮಾನವ ಮೊದಲು ಆಯುಧಕ್ಕಾಗಿ ಬಳಸಿದ್ದು ತಾಮ್ರ. ಹಾಗೆ ಕೃಷಿಗಾಗಿ ಬಳಸಿದ್ದು ಅಥವಾ ಅಲಂಕಾರಕ್ಕಾಗಿ ಬಳಸಿದ್ದು, ಸಾರಿ, ಅಲಂಕಾರಕ್ಕಾಗಿ ಬಳಸಿದ್ದು ಚಿನ್ನ, ಕೃಷಿಗಾಗಿ ಬಳಸಿದ್ದು ಕಬ್ಬಿಣ. ನವಶಿಲಾಯುಗದ ಕೊನೆಯ ಭಾಗದಲ್ಲಿಯೇ ಕೃಷಿ ಬಗ್ಗೆ ಗೊತ್ತಿತ್ತು, ಸುಟ್ಟ ಇಟ್ಟಿಗೆಗಳಿಂದ ಮನೆ ಕಟ್ಟೋದ್ರ ಬಗ್ಗೆ ಗೊತ್ತಿತ್ತು, ಮತ್ತು ಹ್ಯಾಶ್ ಮೌಂಟ್ ಪದ್ಧತಿ, ಬೂದಿ ದೀಪಗಳ ಬಗ್ಗೆ ಗೊತ್ತಿತ್ತು, ಇಲ್ಲಿ ಸ್ಥಿರ ಜೀವನಗಳ ಬಗ್ಗೆ ಗೊತ್ತಿತ್ತು. ಹಾಗಾಗಿ ನವಶಿಲಾಯುಗ, ನಿಯೋಲಿಥಿಕ್ ಏಜ್, ತಾಮ್ರಶಿಲಾಯುಗ, ಸಾರಿ ಇದು ಮೈಕ್ರೋ ಅಲ್ಲ, ಚಾಲ್ಕೋಲಿಥಿಕ್ ಏಜ್ ಏನಿದೆ, ತಾಮ್ರಶಿಲಾಯುಗ, ಚಾಲ್ಕೋಲಿಥಿಕ್ ಏಜ್, ಚಾಲ್ಕೋಲಿಥಿಕ್ ಏಜ್ ಬಗ್ಗೆ ನಾವು ಮಾತಾಡಿದ್ವಿ. ನೆಕ್ಸ್ಟ್ ಈಗ ಮೈಕ್ರೋಲಿಥಿಕ್ ಏಜ್ ಅಂದರೆ ಇಲ್ಲಿ ಬೆಂಕಿ, ಸೂಕ್ಷ್ಮ ಆಯುಧಗಳನ್ನು ಬಳಸಿದ್ರಿಂದ ಬೆಂಕಿ ಏನಾಯಿತು, ಸ್ಟಾರ್ಟ್ ಆಯಿತು. ಬಟ್ ಈ ಪ್ರಶ್ನೆಗೆ ನವಶಿಲಾಯುಗ ಆನ್ಸರ್, ನವಶಿಲಾಯುಗ. ತಾಮ್ರಶಿಲಾಯುಗ ಆದಮೇಲೆ ಕಬ್ಬಿಣಯುಗ ಬರುತ್ತೆ. ತಾಮ್ರಗಳ ಬಳಕೆಯನ್ನು ಅಥವಾ ತಾಮ್ರಯುಗದ ನಾಗರಿಕತೆಯನ್ನು ಸಿಂಧೂ ನಾಗರಿಕತೆ ಅಂತ ಕರಿತೀವಿ ಸ್ನೇಹಿತರೆ. ನೆಕ್ಸ್ಟ್ ಹಾಗಾದರೆ ಕೆಳಗಿನ ಹೇಳಿಕೆಗಳಲ್ಲಿ ಯಾವುದು ಸರಿ ಇಲ್ಲ? ಅರಣ್ಯ ಸತ್ಯಾಗ್ರಹ ತುರುವನೂರು 1938ರಲ್ಲಿ ಈ ಚಿತ್ರದುರ್ಗ ತಾಲೂಕಿನ ಈ ಹೊಳಲ್ಕೆರೆ ಅಂತಕ್ಕಂಥ ತಾಲೂಕಿನಲ್ಲಿ ಈ ತುರುವನೂರು ಅಂತ ಬರುತ್ತೆ. ಇಲ್ಲಿ ಫಾರೆಸ್ಟಿಗೆ ಸಂಬಂಧಿಸಿದಂತೆ ಸತ್ಯಾಗ್ರಹ ಆಯಿತು. ಹಾಗೆ ಜಯಚಾಮರಾಜ ಒಡೆಯರ ಅಧಿಕಾರವನ್ನು ಕೆಳಗಿಳಿಸೋದಕ್ಕೆ ಕೆ.ಸಿ. ರೆಡ್ಡಿಯವರ ನೇತೃತ್ವದಲ್ಲಿ 1947ರಲ್ಲಿ ಏನಾಯಿತು, ಅರಮನೆ ಸತ್ಯಾಗ್ರಹ ಬೆಂಗಳೂರಿಂದ ಮೈಸೂರಿಗೆ ಹೊರಡ್ತು. ಹಾಗಾಗಿ ಇದನ್ನು ಮೈಸೂರು ಚಲೋ ಚಳವಳಿ ಅಂತಲೂ ಸಹ ಕರೀತಾ ಇದ್ರು ಅರಮನೆ ಸತ್ಯಾಗ್ರಹವನ್ನು. ಉಪ್ಪಿನ ಸತ್ಯಾಗ್ರಹ ಅಂಕೋಲ 1930ರಲ್ಲಿ ನಾಡಕರ್ಣಿ, MP Nadkarni ಅಥವಾ ಸಾಣಿಕಟ್ಟೆಯಲ್ಲಿ ಏನಾಯಿತು, ಇದು ನಡೀತು.
ಆದರೆ ಈಸೂರಲ್ಲಿ ನಡೆದಂಥದ್ದು ಧ್ವಜ ಸತ್ಯಾಗ್ರಹ ಅಲ್ಲ. ಈಸೂರಲ್ಲಿ ನಡೆದಂಥದ್ದು ಈ ಒಂದು ಸ್ವತಂತ್ರ್ಯ ಅಥವಾ ಪೂರ್ಣ ಸ್ವರಾಜ್ಯ ಘೋಷಣೆಯ ಒಂದು ಪತಾಕೆ ಈಸೂರಲ್ಲಿ ಹೊರಟು. ಈಸೂರು, ಶಿವಮೊಗ್ಗ ಜಿಲ್ಲೆಯಲ್ಲಿರ್ತಕ್ಕಂಥ ಈಸೂರು ಪ್ರಥಮ ಬಾರಿಗೆ ಏನು ಮಾಡ್ತು? ಸ್ವತಂತ್ರವನ್ನು ಘೋಷಿಸಿಕೊಳ್ತು. ಧ್ವಜ ಸತ್ಯಾಗ್ರಹ ಎಲ್ಲಿ ನಡೀತು? ಶಿವಪುರದಲ್ಲಿ 1938 ಏಪ್ರಿಲ್ 11ಕ್ಕೆ ನಡೀತು. ನೆಕ್ಸ್ಟು ವಿದುರಾಶ್ವತ್ಥಲ್ಲಿ 1938 ಏಪ್ರಿಲ್ 25ಕ್ಕೆ ನಡೀತು. ಅದು ಮೊದಲ ಎರಡನೇ ಧ್ವಜ ಸತ್ಯಾಗ್ರಹ. ಇಲ್ಲಿ ನಡೆದಂಥದ್ದೇ ಅದು ಸ್ವತಂತ್ರ ಅಥವಾ ಪೂರ್ಣ ಸ್ವರಾಜ್ಯ ಘೋಷಣೆ. ಹಾಗಾಗಿ ಆಪ್ಷನ್ 4 ಏನಿದೆ ಇದು ಸರಿಯಲ್ಲ. ಓಕೆ ಸ್ನೇಹಿತರೆ, ಇದಾದಮೇಲೆ ನಾವು ಮುಂದಿನ ಪ್ರಶ್ನೆ ನೋಡ್ತಾ ಹೋಗೋಣ. ಆಧುನಿಕ ಮೈಸೂರಿನಲ್ಲಿ ಜರುಗಿದ ಕೆಳಕಾಣಿಸಿದ ಘಟನೆಗಳನ್ನು ಪರಿಗಣಿಸಿ ಅಂತ. ಬೆಂಗಳೂರು ಸೆಂಟ್ರಲ್ ಕಾಲೇಜ್ 1858 ಕಮಿಷನರ್ ಕಾಲದಲ್ಲಿ ಸ್ಟಾರ್ಟ್ ಆಯಿತು. ಸರ್ ಎಂ ವಿಶ್ವೇಶ್ವರಯ್ಯನ ಕಾಲದಲ್ಲಿ 1915ರಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ಸ್ಟಾರ್ಟ್ ಆಯಿತು. ಬೆಂಗಳೂರಲ್ಲಿ ಇದು ಹೆಡ್ ಕ್ವಾರ್ಟರ್ಸ್ ಇದೆ. ಇತ್ತೀಚೆಗೆ 1916ರಿಂದ 2016ಕ್ಕೆ 100 ವರ್ಷ ಪೂರ್ಣಗೊಳಿಸ್ತು ಮೈಸೂರು ಯೂನಿವರ್ಸಿಟಿ. ಜಸ್ಟಿಸ್ ಮಿಲ್ಲರ್ ತಮ್ಮ ಈ ಮಿಲ್ಲರ್ ಸಮಿತಿ ಹಿಂದುಳಿದ ವರ್ಗದವರಿಗೆ ಈ ಒಂದು ಸರ್ಕಾರಿ ಕೆಲಸದಲ್ಲಿ ಮೀಸಲಾತಿಯನ್ನು ನೀಡಬೇಕು ಅಥವಾ ಈ ಜಸ್ಟಿಸ್ ಮಿಲ್ಲರ್ ಸಮಿತಿಯನ್ನು ವಿರೋಧಿಸಿಯೇ ವಿಶ್ವೇಶ್ವರಯ್ಯ ರಾಜೀನಾಮೆಯನ್ನು ಕೊಟ್ಟಿದ್ದು. 1917 ಮತ್ತು 18ರಲ್ಲಿ ಇದು ಜಸ್ಟಿಸ್ ಮಿಲ್ಲರ್ ಸಮಿತಿ ಬಂತು. 1, 2, 3 ಕಾಲಾನುಕ್ರಮವಾಗಿ ಸರಿಯಾಗಿದೆ. ಹಾಗಾಗಿ ಇದನ್ನು ನಾವು ಸರಿ ಅಂತ ಹೇಳ್ಬೋದು. ಎಸ್, ಹಾಗಾದರೆ ಮುಂದಿನ ಪ್ರಶ್ನೆ ಏನಿದೆ ಸ್ನೇಹಿತರೆ? ಕೆಳಗಿನ ಯಾವ ಕಾಯ್ದೆ ಮಹಿಳೆಯರಿಗೆ ಸೀಮಿತ ಮತದಾನದ ಹಕ್ಕನ್ನು ನೀಡಿತು? ಮತೀಯ ಮತದಾನದ ಬಗ್ಗೆ, ಈ ಕಮ್ಯುನಿಯಲ್ ಎಲೆಕ್ಷನ್ ಬಗ್ಗೆ ಹೇಳಿದ್ದು ಈ ಒಂದು 1909 ಮಿಂಟೋ ಮಾರ್ಲೆ ರಿಫಾರ್ಮ್ಸ್. 1919ರ ಕಾಯ್ದೆ ಏನು ಹೇಳುತ್ತೆ? ಕೇಂದ್ರದಲ್ಲಿ ದ್ವಿಸದನ, ಪ್ರಾಂತ್ಯದಲ್ಲಿ ದ್ವಿಸರ್ಕಾರ ಹೇಳಿದ್ದು ಈ ಒಂದು 19ರ ಕಾಯ್ದೆ. ಅಥವಾ ಬೇರೆ ಬೇರೆ ಕಾಯ್ದೆಗಳಿಗೆ ಸಂಬಂಧಿಸಿದಂತೆ ಏನು ಕೇಳ್ಬೋದು. ಆದರೆ ಭಾರತ ಸ್ವತಂತ್ರ ಕಾಯ್ದೆ ಬಂದಿದ್ದು ಯಾವಾಗ ಅಂದರೆ ಜುಲೈ 18 1947 ಭಾರತ ಸ್ವತಂತ್ರ ಕಾಯ್ದೆ ಬರುತ್ತೆ. ಆಗಸ್ಟ್ 15 ನಿಮಗೆ ಸ್ವತಂತ್ರ ತಗೊಳ್ಳೋದಕ್ಕೆ ಕೊನೆ ದಿನ ಅಂತ ಹೇಳುತ್ತೆ. ಇದನ್ನು ಇಂಡಿಯನ್ ಇಂಡಿಪೆಂಡೆಂಟ್ ಆ್ಯಕ್ಟ್ ಅಂತ ಕರಿತೀವಿ, 1947 ಜುಲೈ 18. ಆದರೆ ಈ ಒಂದು ಭಾರತ ಸರ್ಕಾರ ಕಾಯ್ದೆ ಏನಿದೆ, ಮಹಿಳೆಯರಿಗೆ ಒಂದು ಏನು ಸೀಮಿತ ಮತದಾನದ ಹಕ್ಕನ್ನು ನೀಡುತ್ತೆ. ನೋಡಿ, ಇತಿಹಾಸಕ್ಕೆ ಸಂಬಂಧಿಸಿದಂಥ ಈ 16 ಪ್ರಶ್ನೆಗಳು ಇಲ್ಲಿ ಕೇಳ್ತಾ ಹೋಗಿದ್ದಾರೆ. ಇದು ಒಂದು ತಾತ್ಕಾಲಿಕವಾದಂಥ ಕೀ ಉತ್ತರವನ್ನು ಕೊಟ್ಟಿದ್ದೇನೆ. ನಿಯರೆಸ್ಟ್ ಆನ್ಸರ್ ಸರಿ ಇರ್ತಕ್ಕಂಥ ಆಗಿರ್ಬೋದು, ಏನೋ ಸ್ವಲ್ಪ ಚೇಂಜಸ್ ಆಗ್ಬೋದು. ಈ ವಿಡಿಯೋ ಇಷ್ಟ ಆಗಿದ್ದರೆ ಇತರರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೇನೆ. Thank you very much.